ಸ್ಟಾರ್ಟಿಂಗ್ ಹರಿವುಯಿಂದ ಹಿಡ್ಕೊಂಡು ಆಮೇಲೆ ನಾತಿ ಚೇರಾಮಿಯಿಂದ ಹಿಡಿದು ಮತ್ತು act nineteen seventy eight, so ಎಲ್ಲ ಸಿನಿಮಾಗಳು ನಿಮಗೆ ಒಂದಿಲ್ಲ ಒಂದು ಮೆಸೇಜನ್ನು ಕೊಡುವಂಥ ಸಿನಿಮಾಗಳು. ಸೊ ಈ ರೀತಿಯ ಯೋಚನೆ ಹೇಗೆ ಸಾಧ್ಯ ಆಯಿತು? ಬೇರೆಯವರೆಲ್ಲ ಹೆಚ್ಚು ಕಮರ್ಷಿಯಲ್ಲಾಗಿ ಮಾಡ್ಕೊಂಡು ಒಂದು ಸಿದ್ಧ ಮಾದರಿ, ಒಂದು ಫಾರ್ಮ್ಯಾಟ್ ಇದೆ, ಅದನ್ನೇ ಮಾಡ್ಕೊಂಡು ಹೋಗ್ತಾರೆ.
ಅಂದರೆ ನೀವು ಹೇಳಿದ ಕರೆಕ್ಟು, ಸಿದ್ಧ ಮಾದರಿ ಅನ್ನೋದು. ಬಟ್ ಫಸ್ಟ್ ಲೈನ್ ಇದೆಯಲ್ಲ ಕಮರ್ಷಿಯಲ್ ಅದು ಸರ್, ಪ್ರತಿಯೊಂದು ಸಿನಿಮಾನೂ ಕಮರ್ಷಿಯಲ್ ಸರ್. ಇದು ಚಿತ್ರರಂಗದಲ್ಲಿ ತುಂಬ ಅಂದರೆ ಸ್ಟೀರಿಯೋಟೈಪಿಕ್ ವರ್ಡ್ ಆಗಿಬಿಟ್ಟಿದೆ. ಅಂದರೆ ಮೆಸೇಜ್ ಇದ್ದರೆ ಅದು ಕಮರ್ಷಿಯಲ್ ಅಲ್ಲ ಅಂತ. ನನ್ನ ಸಿನಿಮಾ ಕಮರ್ಷಿಯಲೇನೂ ಗೆದ್ದಿದ್ದಾವೆ. ಅಂದರೆ ನಾವು ಪ್ರತಿ ಸಿನಿಮಾನೂ ಕಮರ್ಷಿಯಲ್ ಸಿನಿಮಾ ಅಂತಾನೆ. ಅಂದರೆ ಅದನ್ನು ನಾವು ಮಾಡೋದೇ ಒಂದು ರಿಟರ್ನ್ಸನ್ನ ತಲೆಯಲ್ಲಿ ಇಟ್ಕೊಂಡು ನಾವು ಮಾರ್ಕೆಟ್ನ ಬೇರೆ ಥರ ನೋಡ್ತೀವಿ ಅಷ್ಟೇ. ಥಿಯೇಟ್ರಿಕಲ್ಗಿಂತ ಅದನ್ನು ಫೆಸ್ಟಿವಲ್ಸ್ ಥರ ನೋಡ್ತೀವಿ. ಬಟ್ ನನ್ನ ಪ್ರೀವಿಯಸ್ ಎರಡು ಸಿನಿಮಾ ಥಿಯೇಟ್ರಿಕಲ್ಲೂ ಸಕ್ಸಸ್ ಆಗಿರೋಂಥ ಸಿನಿಮಾಗಳು. ಸೊ ನನಗೆ ಆ ರಿಯಲ್ ಸ್ಟೋರಿಗಳು ಯಾಕೆ ಸಿ ಇನ್ಸ್ಪೈರ್ ಆಗುತ್ತೆ ಅಂತಂದರೆ, ಆ ಸಿದ್ಧ ಮಾದರಿಗಳನ್ನ ಬಿಟ್ಟು ಒಂದು ನಾವು ಸಿನಿಮಾ ನೋಡ್ತೀನಿ, ಹೆಚ್ಚು ಸಿನಿಮಾ ನೋಡ್ತೀನಿ. ಆ ಸಿನಿಮಾ ನೋಡಿದಾಗ ಆಬ್ವಿಯಸ್ಲಿ ಒಬ್ಬ ಕ್ರಿಯೇಟಿವ್ ಪರ್ಸನ್ ಆಗಿ ನನಗೇನು ಅನಿಸುತ್ತೆ, ರಿಪೀಟ್ ಮಾಡೋದಕ್ಕಿಂತ ಹೊಸದೇನೋ ಮಾಡಬೇಕು ಅನಿಸುತ್ತೆ. ಸೊ ಹೊಸದನ್ನು ಹೇಳೋದಕ್ಕೆ ಎಲ್ಲಿ ಕತೆ ಹುಡುಕ್ಬೇಕು ಅಂದರೆ ನನಗೆ ಲೈಫೇ ತುಂಬ ಇನ್ಸ್ಪೈರ್ ಮಾಡೋಂಥದ್ದು. ನಾನು ತುಂಬ ಟ್ರಾವೆಲ್ ಮಾಡ್ತೀನಿ, ನ್ಯೂಸ್ ತುಂಬ ಓದ್ತೀನಿ. ಮೊದಲು ಈ ಫಿಕ್ಷನ್ಸ್ ಎಲ್ಲ ತುಂಬ ಓದ್ತಾಯಿದ್ದೆ. ಅದಾದಮೇಲೆ ಯಾವಾಗ ನಾನು ಸಿನಿಮಾ ಅಂತ ಬಂದಮೇಲೆ ನಾನು ಈ ಫಿಕ್ಷನ್ಗಿಂತ ನಾನ್ ಫಿಕ್ಷನ್ಸು ಜೊತೆಗೆ ನ್ಯೂಸ್ನ ತುಂಬ ಓದ್ತೀನಿ. ಸೊ ಈ ನ್ಯೂಸ್ ಓದ್ತಾ ಇದ್ದಾಗ ನನ್ನ ಸುತ್ತಮುತ್ತ ನಮ್ಮ ಲೈಫಲ್ಲಿ ನಡೆಯುವಂಥದ್ದು, ಅಕ್ಕಪಕ್ಕ ನಡೆಯುವಂಥದ್ದು ಇವೆಲ್ಲನೂ ಏನಾಗುತ್ತೆ, ಇನ್ಸ್ಪೈರ್ ಮಾಡಿಬಿಟ್ಟು ಎಲ್ಲೋ ನಮ್ಮನ್ನು ನಿದ್ದೆ ಹಾಳು ಮಾಡ್ತಾ ಇರುತ್ತೆ.
ಈ ಫಿಕ್ಷನ್ ಅಂತ ಹೇಳ್ತಾ ಇದ್ದೀರಿ ನೀವು, ಈ ಕಾಲ್ಪನಿಕ ಕಥೆಗಳೇನೇ ಇರ್ತಾವಲ್ಲ, ಒಂಥರ ಫೆಂಟಸಿ ಥರನೂ ಇರ್ತವೆ, ಅಥವಾ ನಾವು ಯಾವುದೇ ರೀತಿಯ ಕಲ್ಪನೆ ಮಾಡಿಕೊಂಡು ಒಂದು ಕಥೆಯನ್ನು ಸೃಷ್ಟಿ ಮಾಡ್ಬೋದು. ಸೊ ಅಂಥ ಕಥೆಗಳಿಗೂ ಆಮೇಲೆ ಈ ವಾಸ್ತವ ಆಧಾರಿತ ಅಥವಾ ಅನುಭವಕ್ಕೆ ಬಂದಂತಹ ಘಟನೆಗಳನ್ನು ಆಧರಿಸಿ ಕತೆ ಮಾಡೋದಕ್ಕೂ ಯಾವುದು ಶ್ರೇಷ್ಠ ಅನ್ನೋಕ್ಕಿಂತ ಯಾವುದು ಸರಿ ಹೊಂದುತ್ತೆ ಅನ್ಸುತ್ತೆ?
ಅಲ್ಲ, ಎರಡು ಸರಿನೇ. ಅಂದರೆ ನಿಮಗೆ ಏನು ಅಂತಂದರೆ ಇದು ಸರಿ ತಪ್ಪು ಬರೋದೇ ಇಲ್ಲ. ಸಿನಿಮಾದಲ್ಲಿ ಸಿನಿಮಾಗೆ ಇಂಥದ್ದೇ ಕತೆ ಆಗಬೇಕು ಅನ್ನೋ ವ್ಯಾಖ್ಯಾನ ಅಂತ ಇಲ್ಲವೇ ಇಲ್ಲ. ಯಾಕಂದರೆ ಪ್ರತಿಯೊಬ್ಬರು ಅವ್ರ ಪಾಯಿಂಟ್ ಆಫ್ ವ್ಯೂವಲ್ಲಿ ಸಿನಿಮಾ ಬಗ್ಗೆ ಏನು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಒಂದು ಡಾಕ್ಯುಮೆಂಟ್ ಮಾಡ್ತಾರೆ, ಅದರ ಬಗ್ಗೆ ಒಂದು ವಿಮರ್ಶೆಗಳು ಮಾಡ್ತಾ ಹೋಗ್ತಾರೆ. ಸೊ ಅದಕ್ಕೆ ವಿಮರ್ಶೆಗಳು ತಪ್ಪಲ್ಲ. ಸೊ ಈ ಸಿನಿಮಾ ಈ ಕಾಲ್ಪನಿಕ ಆಗ್ಬೋದು, ಒಂದು ವಾಸ್ತವದ ಕತೆಗಳಾಗ್ಬೋದು, ಫಿಕ್ಷನ್ ಆ್ಯಂಡ್ ನಾನ್ ಫಿಕ್ಷನ್ ಎರಡೂ ಥರದ ಕತೆಗಳು ಎರಡೂ ಬೇಕಾಗತ್ತೆ. ಒಬ್ಬ ವ್ಯಕ್ತಿ ತುಂಬ ಬೇಜಾರಾದಾಗ ಅವನಿಗೆ ರಿಯಲ್ ಸ್ಟೋರಿಗಳಿಗಿಂತ ಫ್ಯಾಂಟಸಿ ಸ್ಟೋರಿಗಳು ಒಂಥರ ಲೈಫ್ನ ಒಂಥರ ಖುಷಿ ಕೊಡುತ್ತೆ, ಫ್ಯಾಂಟಸಿ ಜಗತ್ತು.
ಕೆಲವೊಂದೊಂದು ಈ ಫ್ಯಾಂಟಸಿ ಜಗತ್ತಲ್ಲಿ ಬದುಕೋದಕ್ಕಿಂತ ರಿಯಾಲಿಟಿಯಲ್ಲಿ ಬದುಕಬೇಕು ಅನ್ನೋರಿಗೆ ರಿಯಲ್ ಸ್ಟೋರಿಗಳು ಇಷ್ಟ ಆಗುತ್ತೆ. ಸೊ ಎರಡೂ ಬ್ಯಾಲೆನ್ಸಿಂಗ್ ಆಗಿರ್ಬೇಕಷ್ಟೆ. ಒಂದೇ ಥರ ಆದರೆ ಮೊನೋಟೋನಸ್ ಆಗುತ್ತೆ. ಸೊ ಇಂಡಸ್ಟ್ರಿ ಅಂತಂದಮೇಲೆ ಎಲ್ಲ ಥರ ಕತೆಗಳಿದ್ದಾಗಲೇ ಅದೊಂದು ಹೆಲ್ದಿ ಇಂಡಸ್ಟ್ರಿ ಆಗೋದು.
ನಿಮ್ಮ ಕತೆಗಳು ಕೂಡ, ನೀವು ಮಾಡಿದಂಥ ಆರಂಭಿಕ ಸಿನಿಮಾಗಳು ಕೂಡ ಮೊದಲ ಒಂದು ಮೂರ್ನಾಲ್ಕು ಸಿನಿಮಾಗಳು ಒಂದೇ ರೀತಿಯ, ಅಂದರೆ ಸಮಾಜದಲ್ಲಿ ನಡೆಯುವಂಥ ಒಂದು ಘಟನೆ ಆಧಾರಿತ ಅಥವಾ ಒಂದು ಇನ್ಸಿಡೆಂಟ್ ಆಧಾರಿತ ಕತೆಗಳಾಗಿದ್ದು, ಈ ಸಾರಿ ಸ್ವಲ್ಪ ನೀವು ಅದರಿಂದ ಆಚೆ ಬಂದಿದ್ದೀರಾ, ಅಂದರೆ ಸ ಸ್ವಲ್ಪ ಸಿನಿಮಾ ಅಂದರೆ ರೊಮ್ಯಾಂಟಿಕ್ ಲವ್ ಸ್ಟೋರಿ ಥರ ಬಂದಿದ್ದೀರಾ.
ಅಂದರೆ ಈ ಸಲಿನೂ ಅಂದರೆ ಇದಕ್ಕೂ ಆ ರಿಯಲ್ ಟಚ್ ಇದ್ದೇ ಇರುತ್ತೆ, ನನ್ನ ಸಿಗ್ನೇಚರ್ ಸ್ಟೈಲ್ ಇರುತ್ತೆ. ಬಟ್ ಏನು ಅಂತಂದರೆ ಆಫ್ಟರ್ ಈ ಕೊರೋನಾ ಅನ್ನೋದಿದೆಯಲ್ಲ, ಅದಾದಮೇಲೆ ಆಡಿಯನ್ಸು ಸಿನಿಮಾನ ಎಕ್ಸ್ಪೀರಿಯನ್ಸ್ ಮಾಡೋ ರೀತಿಯಲ್ಲಿ ಬದಲಾವಣೆಗಳಾಗ್ತಾಯಿದೆ. ನಾವು ಅದನ್ನು ಅರ್ಥ ಮಾಡ್ಕೊಳ್ಳೇಬೇಕಾಗತ್ತೆ. ಈಗ ನನ್ನದು ಟೋಟಲ್ ನಾಲ್ಕು ಸಿನಿಮಾ ಇಲ್ಲಿವರೆಗೂ. ಮೊದಲನೇದು ಹರಿವು, ಅವತ್ತಿಗೆ ಅದನ್ನು ಹೇಳಲೇಬೇಕಾಗಿತ್ತು. ಇವ ಇವತ್ತಿಗೂ ಸರ್ಕಾರಿ ಆಸ್ಪತ್ರೆಗಳು ಒಂದಷ್ಟು ಡೆವಲಪ್ ಆಗಿರ್ಬೋದು, ಸ್ವಲ್ಪ ಹ್ಯುಮ್ಯಾನಿಟಿ ಬೆಳೆಸ್ಕೊಂಡಿರ್ಬೋದು, ಬಟ್ ಈಗಲೂ ಆ ಆ್ಯಟಿಟ್ಯೂಡುಗಳು ಇವತ್ತಿಗೂ ಚೇಂಜ್ ಆಗಿಲ್ಲ.
ಸರ್ಕಾರಿ ಆಸ್ಪತ್ರೆಗಳಷ್ಟೇ ಅಲ್ಲ, ಕಾರ್ಪೊರೇಟ್ ಆಸ್ಪತ್ರೆಗಳು ಅದೇ ರೀತಿ ಅಟಿಟ್ಯೂಡ್ ಇದ್ದಾವೆ.
ಎಕ್ಸಾಕ್ಟ್ಲಿ, ಒಂದ್ಸಲ ನೀವು ಅಲ್ಲಿ ಆ ಪೊಸಿಷನ್ಗಳಿಗೆ ಹೋದ್ಮೇಲೆ ಆ ಬಿಹೇವಿಯರೇ ಹಂಗಾಗತ್ತೆ. ಸೊ ಆ ಸಮಸ್ಯೆನ ಹೇಳಲೇಬೇಕಾಗಿತ್ತು. ಅದಾದಮೇಲೆ ನಾತಿಚರಾಮಿ, ಹೆಣ್ಮಕ್ಳಿಗೆ ಸಂಬಂಧಪಟ್ಟಿದ್ದು ಡಿಸ್ಕಷನ್ನೇ ಆಗಲ್ಲ. ಅದರಲ್ಲೂ ನಾವು ಎಜುಕೇಟೆಡ್ ಆಗ್ತಾ ಹೋದಷ್ಟು ಹೆಣ್ಣು ಮಕ್ಕಳನ್ನ ತುಂಬ ಏನು ಅವ್ರನ್ನ ಭೌತಿಕವಾಗಿ ನೋಡೋದೇ ಜಾಸ್ತಿ ಆಗ್ತಾಯಿದೆ. ಅದು ತುಂಬ ನೀವು ಕಮ ಸಿನಿಮಾ ಪರ್ಸ್ಪೆಕ್ಟಿವಲ್ಲೇ ಹೇಳ್ತೀನಿ. ರೀಸೆಂಟಾಗಿ ಗೆದ್ದಿರೋ ಸಿನಿಮಾಗಳು ನೋಡಿದ್ರೆ ಫೀಮೇಲ್ ಓರಿಯೆಂಟೆಡ್ಗಿಂತ ಮೇಲ್ ಅಂದರೆ ಗಂಡು ಪುರುಷ ಪ್ರಧಾನ. ಅಲ್ಲಿ ಆ ಇಡೀ ಕಥೆಯಲ್ಲಿ ಹೆಣ್ಣಿನ ದೇಹ ಬರೀ ಡ್ಯಾನ್ಸ್ ಮಾಡೋದಕ್ಕೆ, ಅಲ್ಲೇನೋ ಒಂದು ರೊಮ್ಯಾನ್ಸ್ ಮಾಡೋದಕ್ಕೆ ಬಿಟ್ಟರೆ ಅದರ ಆಚೆ ವ್ಯಕ್ತಿತ್ವ ಇರೋಂಥ ಸಿನಿಮಾಗಳ ಸಂಖ್ಯೆ ತುಂಬ ಕಡಿಮೆ. ಇಲ್ಲ ಅಂತ ಹೇಳಲ್ಲ, ಆ ಸಂಖ್ಯೆ ತುಂಬ ಕಡಿಮೆ. ಬಟ್ ನೀವು ಒಂದು ಟೈಮಲ್ಲಿ ನೋಡಿದ್ರೆ ನೈಂಟೀಸೇ ಎಷ್ಟೋ ಬೆಟ್ರ್ ಅನಿಸ್ಬಿಡುತ್ತೆ. ಆಗ ತೆಲುಗಲ್ಲಾಗ್ಬೋದು, ಕನ್ನಡದಲ್ಲಾಗ್ಬೋದು, ಕನ್ನಡದಲ್ಲಿ ಮಹಾರಾಷ್ಟ್ರ ಅವ್ರ ಸಿನಿಮಾಗಳಾಗ್ಬೋದು, ತೆಲುಗಲ್ಲಿ ವಿಜಯಶಾಂತಿ ಅವ್ರ ಸಿನಿಮಾಗಳಾಗ್ಬೋದು, ಹಿಂದಿಯಲ್ಲಾಗ್ಬೋದು. ಆವಾಗ ಫಿಮೇಲ್ ಓರಿಯೆಂಟೆಡು ಒಂದು ಇದರಲ್ಲಿ ಬರ್ತಾಯಿತ್ತು. ಬಟ್ ಅದು ಅದನ್ನು ಬೇರೆ ಥರನೂ ನೋಡ್ಬೋದು. ಅದನ್ನು ಅಲ್ಲಿ ಹೀರೋಯಿನ್ನೂ ಹೀರೋ ಥರನೇ ಬಿಹೇವಿಯರ್ ಇರ್ತಾಯಿತ್ತು. ಬಟ್ ಈಗೇನಾಗ್ತಾಯಿದೆ ಆದರೆ ಆಫ್ಟರ್ ಕೋವಿಡ್ಡು ಜನ ನೋಡೋ ರೀತಿ ಇದೆಯಲ್ಲ, ಅಲ್ಲಿ ಅವ್ರಿಗೆ ಒಂದು ಎಕ್ಸ್ಪೀರಿಯನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದಾರೆ. ಆ ಲೈಫ್ನ ಮೊನೋಟೋನಸ್ ಇದೆಯಲ್ಲ, ಲಾಕ್ಡೌನಲ್ಲಿ ಒಂದು ಮನೇಲಿ ಕೂತ್ಕೊಂಡು ಆದಂಥ ಒಂದು ಮೊನೋಟೋನಸ್ ಇದೆಯಲ್ಲ, ಹಾಗಾಗಿ ಆಚೆ ಅವರು ಒಂಥರ ಬೇರೆ ಏನೋ ಎಕ್ಸ್ಪೀರಿಯನ್ಸ್ ಕೇಳ್ತಿದ್ದಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಟ್ರಾ ಟ್ರಾವೆಲ್ ಮಾಡೋರ ಸಂಖ್ಯೆ ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿದೆ. ನೀವು ಯಾವ ಟ್ರ ಇದಕ್ಕೆ ಟೂರಿಸ್ಟ್ ಡೆಸ್ಟಿನೇಷನ್ ಹೋದ್ರೂ ಹೆವಿ ಕ್ರೌಡ್ ಇದೆ, ಜನಕ್ಕೆ ಏನೋ ಬೇಕು ಅನ್ನಿಸ್ತದೆ. ಸೊ ಇವೆಲ್ಲನೂ ಅಬ್ಸರ್ವ್ ಮಾಡಿ ನನ್ನ ಹೇಳೋ ಕತೆಗೆ ಕ್ಯಾನ್ವಾಸ್ ಚೇಂಜ್ ಮಾಡ್ತಾಯಿದ್ದೀನಿ.